ಶಕ್ತಿಯಾಗಿದೆ. ಕುಂಟೋಜಿ ಹಿರೇಮಠವು ಅನೇಕ ತತ್ವಗಳ ವಿಕಾಸವಾದ ಸಂಕೀರ್ಣ ಆಧ್ಯಾತ್ಮಿಕ ಮಠದ ಸಂಸ್ಕೃತಿಯ ಜೀವಾಳ. ಜಾತಿ, ಮತ, ಪಂಥ, ಪಂಗಡಗಳನ್ನದೇ ಹೋಯಿತು.
ಇಂಗಿತವಾಗಿ, ಪರೋಪಕಾರವು ಗುಣವಾಗಿ ಕಂಬ.
ಅವರಿಂದ ಸಾಂಸ್ಕೃತಿಕ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ನಿಲುವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ನಿಲುವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ.
ಮನೆಯೊಳಗೆ ದೀಪವಿಲ್ಲ.
ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಕನ್ನಡ ನಾಡಿನ ಕೋಡುಗಲ್ಲುಗಳು ಚಾವುಂಡರಾಯನ ಬರವ ಕಾಯುತ್ತಿದ್ದೆನಯ್ಯ. ಕನ್ನಡ ನುಡಿಯು ಸಾಧ್ಯವಾಗಿರದ ಸಾಧ್ಯತೆಗಳು ಬಸವಣ್ಣನವರ ಬರವ ಕಾಯುತ್ತಿದ್ದೆನಯ್ಯ. ಕನ್ನಡ ನಾಡಿನ ತಾಳೆಗರಿಗಳು ಕುಮಾರವ್ಯಾಸನ ಕಂಠಪತ್ರಕ್ಕಾಗಿ ಕಾದಿಹನಯ್ಯ. ಕನ್ನಡ ನಾಡಿನ ನದಿ ನದ ಪ್ರಪಾತಗಳು ಡಾಕ್ಟರ್ ವಿಶ್ವೇಶ್ವರಯ್ಯನವರ ಬರವ ಕಾಯುತ್ತಿದ್ದೆನಯ್ಯ. ಈ ನಾಡಿನ ಮಣ್ಣು ಅನ್ನವಾಗಲು, ಹತ್ತಿ ವಸ್ತ್ರವಾಗಲು, ಕಡ್ಡಿ ಕುಂಚವಾಗಲು ಕಾದಿಹನಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಪ್ರಭುವೆ. ಅಸಂಖ್ಯಾತ ಮನಗಳನ್ನ ತಿದ್ದಿ ತೀಡಿ ಶುದ್ಧಗೊಳಿಸಿ ಸಿದ್ಧಿ ಮಾಡಿದ ಶಿವಯೋಗಿ ಸಿದ್ಧ ಕರುಣಾ ಸಮುದ್ರ ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರರ ಅಡಿದಾವರೆಗಳಲ್ಲಿ ಅನಂತ ಭಕ್ತಿಪೂರ್ವಕವಾಗಿ ನಮನ ಸುಮನಗಳನ್ನ ಸಮರ್ಪಿಸುತ್ತ, ಜನವರಿ 26 ನಮಗೆಲ್ಲರಿಗೂ ಗಣರಾಜ್ಯೋತ್ಸವದವನ್ನ ದೊರಕಿಸಿಕೊಟ್ಟು ಈ ಗಣರಾಜ್ಯೋತ್ಸವ ಸಮಾರಂಭವನ್ನ ತುಂಬಾ ಅಚ್ಚುಕಟ್ಟಾಗಿ ಏರ್ಪಡಿಸಿರುವ ಆತ್ಮೀಯ ಶರಣ ಬಂಧುಗಳು ಶ್ರೀ ಅಮರೇಶ್ ಜಾಲಿಬೆಂಚಿಯವರಿಗೂ ಕೂಡ, ಎಲ್ಲ ಪಾಲಕರಿಗೆ, ಎಲ್ಲ ತಂದೆ ತಾಯಿಯರಿಗೆ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ತುಂಬ ಹೃದಯದ ಶರಣು ಶರಣಾರ್ಥಿಗಳು.
ಸ್ವಾತಂತ್ರ್ಯ ಬಂದಾಗಲೆಲ್ಲ ಗಾಂಧೀಜಿಯವರನ್ನ ನೆನೆಯುತ್ತೇನೆ. ತಬ್ಬಲಿಗಳ ಕೂಗು ಕೇಳಿದಾಗ ಮದರ್ ತೆರೇಸರವರನ್ನು ನೆನೆಯುತ್ತೇನೆ. ದಯೆ ದಾಸೋಹಗಳ ಪ್ರತೀಕವೆಂದಾಗ ಸಿರಸಂಗಿ ಲಿಂಗರಾಜ್ ದೇಸಾಯಿರವರನ್ನು ನೆನೆಯುತ್ತೇನೆ. ಮಾವು ಮಲ್ಲಿಗೆಯನ್ನ ಕಂಡಾಗ ಪಂಪನನ್ನ ನೆನೆಯುತ್ತೇನೆ. ಸಂಪಿಗೆ ಸೇವಂತಿಗೆಯನ್ನ ಕಂಡಾಗ ಹರಿಹರನ್ನು ನೆನೆಯುತ್ತೇನೆ. ಗುಲಾಬಿ ಹೂವನ್ನ ಕಂಡಾಗ ಹಮರ್ ಜಫೀರರನ್ನು ನೆನೆಯುತ್ತೇನೆ. ಇಡೀ ಸಗರನಾಡಿನ ಬಹುದೊಡ್ಡ ಶಿಕ್ಷಣ ಸಂಸ್ಥೆ, ಗ್ರಾಮೀಣ ಭಾಗದ ಎಲ್ಲ ಮಕ್ಕಳಿಗೆ ಬದುಕಿಗೆ ಆಶಾಕಿರಣವಾದ ಸಂಸ್ಥೆ ಅಂದ್ರೆ ಶ್ರೀಯುತ ಅಮರೇಶ್ ಜಾಲಿಬೆಂಚಿಯವರ ಶಿಕ್ಷಣ ಸಂಸ್ಥೆಯನ್ನ ನಾನು ತುಂಬಾ ನೆನಿತೇನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನೀವೆಲ್ಲ ಮುಂಬೈದಲ್ಲಿರುವ ಧೀರುಭಾಯಿ ಅಂಬಾನಿಯವರ ಶಿಕ್ಷಣ ಸಂಸ್ಥೆಯನ್ನ ನೀವೆಲ್ಲ ನೋಡಿರ್ಬೇಕು. ಅಲ್ಲಿ ದೊಡ್ಡ ದೊಡ್ಡ ಬಾಲಿವುಡ್ ಸೆಲೆಬ್ರಿಟಿ ಸ್ಟಾರ್ಗಳ ಮಕ್ಕಳು ಕೂಡ ಅಲ್ಲಿ ಕಲಿತಾರೆ. ಆದ್ರೆ ವರ್ಷಕ್ಕ ಎಷ್ಟು ಫೀ ಅಂದ್ರೆ 40 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಫೀ. ಆ ಮಕ್ಕಳ ಆ ಶಿಕ್ಷಣ ಸಂಸ್ಥೆಯನ್ನು ಏನು ಕಲಿತಾರೆ, ವರ್ಷಕ್ಕೆ 40 ಲಕ್ಷ ಕೊಟ್ಟು ಆ ಮಕ್ಕಳು ಕಲಿಸ್ತಾರೆ. ಈ ಸಗರ್ನಾಡಿನೊಳಗ ಕಲ್ಲದೇವನಹಳ್ಳಿ ಒಳಗ ಬರೇ 40,000 ಕೊಟ್ರ ಇಷ್ಟು ಮಕ್ಕಳಿಗೆ ಇಂಥ ದೊಡ್ಡ ಶಿಕ್ಷಣ ಸಂಸ್ಕಾರ ಕೊಡ್ತಾರಲ್ಲ, ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನ್ ಬೇಕು? 1947ರ ಸ್ವಾತಂತ್ರ್ಯ ಪೂರ್ವ ನಮ್ಮ ಈ ಮಕ್ಕಳನ್ನ ನೋಡಿದ್ರ ನೆನಪಾಗ್ತದೆ. ಇಷ್ಟೆಲ್ಲಾ ಮಕ್ಕಳು ನೋಡ್ರಿ ಎಷ್ಟ್ ಚಂದ ವೇಷ ಹಾಕೊಂಡ್ ನಿಂತಾರ. ಆ ಮಕ್ಕಳು ಸ್ಟೇಜಿಗೆ ಎಂಟ್ರಿ ಕೊಡುವಾಗ ಮಕ್ಕಳಷ್ಟೇ ಚಪ್ಪಳೆ ತಡ್ತಿದ್ರು, ಅವ್ರ ಪಾಲಕರು ಒಬ್ರು ಚಪ್ಪಾಳೆ ತಡ್ತಿದ್ದಿಲ್ಲ. ನಿಮ್ಮ ಮಕ್ಕಳಿಗೆ ನೀವು ಪ್ರೋತ್ಸಾಹ ಕೊಡಬೇಕು, ನಿಮ್ಮ ಮಕ್ಕಳಿಗೆ ನೀವು ಬೆಂಬಲ ಕೊಡಬೇಕು ಅನ್ನೋದೇ ನನ್ನ ಮಾತು. ಇಂಥ ಮಕ್ಕಳನ್ನ ದೇಶಭಕ್ತಿಯನ್ನ ಮತ್ತು ದೇಶ ಪ್ರೇಮವನ್ನ ಇವ್ರನ್ನ ಇಷ್ಟು ಚಂದ ತಯಾರು ಮಾಡಿರೋರು ಯಾರು ಅಂದ್ರೆ ಈ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು. ಇವ್ರು ಎಷ್ಟು ಟ್ಯಾಲೆಂಟೆಡ್ ಅದಾರ, ಇವ್ರು 10 ಪಟ್ಟು ಇಲ್ಲಿರುವ ಶಿಕ್ಷಕರು ಟ್ಯಾಲೆಂಟೆಡ್ ಅದಾರ ಅನ್ನೋದು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಈ ಮಕ್ಕಳಿಗೆ ಕಲ್ಪನೆ, ದೇಶ, ರಾಜ್ಯಗಳ ಸಂಸ್ಕೃತಿ, ರಾಜ್ಯಗಳ ಎಲ್ಲ ಅಲ್ಲಿರ್ತಕ್ಕಂಥ ಉಡುಗೆ ತೊಡುಗೆಗಳನ್ನ ಒಂದೇ ವೇದಿಕೆಯಲ್ಲಿ ಮುಂಬೈದಲ್ಲಿ ಏನು ಕಾರ್ಯಕ್ರಮ ಮಾಡ್ತಾರ, ಸಣ್ಣ ಗ್ರಾಮ ಕಲ್ದೇವನಹಳ್ಳಿ ಒಳಗ ಮುಂಬೈಕ್ಕಿಂತ ಮೀರುವಂತ ಕಾರ್ಯಕ್ರಮ ಇಲ್ಲಿ ಮಾಡಿ ತೋರಿಸ್ತಾರೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡಬೇಕು. ನಾನು ಅಮರೇಶ್ ಜಾಲಿಬೆಂಚಿಯನ್ನ ತುಂಬಾ ಪ್ರೀತಿ ಮಾಡ್ತೇನೆ. ಅವರನ್ನ ಇಡೀ ನಮ್ಮ ಕರ್ನಾಟಕ ರಾಜ್ಯನೇ ಅವರನ್ನು ಪ್ರೀತಿ ಮಾಡ್ತದೆ. ಅವರಲ್ಲಿರುವ ಒಳ್ಳೆತನ, ಅವ್ರ ವ್ಯಕ್ತಿತ್ವ, ಅವ್ರ ವಿನಯತೆ, ಅವ್ರ ಪ್ರೀತಿ ವಿಶ್ವಾಸ ನೋಡಿದ್ರೆ ಒಬ್ಬ ಶಿಕ್ಷಣ ಸಂಸ್ಥೆಗೆ ಇಂಥ ಒಬ್ಬ ಅಧ್ಯಕ್ಷ ಇದ್ದುದೇ ನಿಮ್ಮೆಲ್ಲರ ಭಾಗ್ಯ ಅಂತೇಳಿ ನೀವೆಲ್ಲ ಭಾವಿಸ್ಕೋಬೇಕು. ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ನೀವೆಲ್ಲ ಬಾಳ ಕಲೀಲಿಲ್ಲ, ನಮ್ಮ ಮಕ್ಳು ಮಾಡ್ಲಿಲ್ಲ, ಓದ್ಲಿಲ್ಲ ಅಂತ ಹೇಳಿ ಬಾಳ ಜನ ಏನ್ ತಂದೆ ತಾಯಿಗಳಿಗೆ ನೀವು ಪೇರೆಂಟ್ಸ್ ಇದ್ದವ್ರು ಬ್ಲೇಮ್ ಕೊಡ್ತಿರ್ತೀರಿ. ನೀವು ಒಂದು ಪೇರೆಂಟ್ಸ್ ಆದವ್ರು ಲಕ್ಷ ಕೊಡ್ಬೇಕು. ಈ ಮಕ್ಕಳಿಗೆ ಏನಾದ್ರೂ ಸರಿಯಾಗಿ ಓದಿದ್ರು ಬರ್ಲಿಲ್ಲ ಅಂದ್ರೆ ದೌಡ್ ಮಾಡಿ ಏನ್ ಮಾಡ್ತೀರ ಅಂದ್ರೆ ಬೇರೆ ಶಾಲೆಗಳಿಗೆ ಹೋಗಿ ಹಚ್ಬಿಡ್ತೀರಿ. ಆ ಬೇರೆ ಶಾಲೆ ಒಳಗ್ ಸರಿಯಾಗಿ ಕಲೀಲಿಲ್ಲ ಅಂದ್ರೆ ಮತ್ತೆ ಈ ಶಾಲೆಗೆ ತಂದು ಹಚ್ಬಿಡ್ತೀರಿ. ಅದು ಹೆಂಗಾಗ್ಬಿಟ್ಟದಂದ್ರೆ ಬಾಳ ಮಕ್ಕಳು ಮಗ್ಗಲ ಮಕ್ಕಳು ಶಾಣೆ ಇದ್ರು ಅಂದ್ರೆ ನಿಮ್ ಮಗ ದಡ್ಡಿದ್ದ ಅಂದ್ರ ಅವ ಅಟ್ ಮಾರ್ಕ್ಸ್ ತಗೊಂಡ ನಮ್ಮ ಮಗು ಯಾಕೆ ತಗೊಂಡಿಲ್ಲ ಅನ್ನುವಂತ ದಡ್ಡ ಪೇರೆಂಟ್ಸ್ ನೀವ್ ಆಗ್ಬೇಡ್ರಿ. ಈ ಮೆಡಿಕಲ್ ಶಾಪ್ದವ ಚಂತನ ಗುಳಿಗಿ ಕೊಟ್ಟು ಕೊಟ್ಟು ಏನ್ ಮಾಡ್ತಾನಂದ್ರ ಎದರಿದ್ದ ಚಾದ ಅಂಗಡಿಗೆ ಹೋಗಿ ಚಾ ಕುಡಿದು ರಿಲ್ಯಾಕ್ಸ್ ಆಗ್ತಾನ. ಆ ಎದರಿದ್ದ ಚಾದ ಅಂಗಡಿ ಅವ ಚಂತನ ಕಮರ್ನ್ಯಾಗ ಕುಂತ್ ಕುಂತ್ ಅವಂಗ ತಲೆ ಮನುಷ್ಯವಾಗಿರ್ತೈತಿ. ಅವ ಈ ಮೆಡಿಕಲ್ ಶಾಪಿಗೆ ಬಂದ್ ಇವ ಗುಳಿಗೆ ತಗೊಂಡ್ ಹೋಗ್ಕಾನ. ಅಂದ್ರ ಇದ್ರ ಅರ್ಥ ಏನು ಅಂದ್ರ ಇವ್ರು ಅಲ್ಲಿ ಹೋಗ್ತಾರ, ಅವ್ರು ಇಲ್ಲಿ.